ಸಚಿವ ಪ್ರಿಯಾಂಕ್ ಖರ್ಗೆ ಅವರಿಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಹಿನ್ನೆಲೆ ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ಪಟ್ಟಣದಲ್ಲಿ ಇಂದು ಬಂದ್ ಮಾಡಿ ಪ್ರತಿಭಟನೆ ನಡೆಸಲಾಗಿದೆ. ಪ್ರತಿಭಟನೆಯಲ್ಲಿ ಪ್ರಿಯಾಂಕ್ ಖರ್ಗೆ ಅಭಿಮಾನಿಯೊಬ್ಬ ವಿಷ ಸೇವಿಸಲು ಯತ್ನಿಸಿದ ಘಟನೆ ನಡೆದಿದೆ. ಚಿತ್ತಾಪುರ ವಾಡಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಚಿತ್ತಾಪುರ ಬಂದ್ ಕರೆ ನೀಡಿದ್ದು ಉತ್ತಮ ಪ್ರತಿಕ್ರಿಯೆ ದೊರಕಿದೆ. ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್, IT BT ಸಚಿವ ಪ್ರಿಯಾಂಕ್ ಖರ್ಗೆ ಅವರಿಗೆ ಜೀವ ಬೆದರಿಕೆ ಬಂದ ಕಾರಣ ಬೆದರಿಕೆ ಹಾಕಿದವರನ್ನ ಬಂಧಿಸಿ ಶಿಕ್ಷೆಗೆ ಗುರಿಪಡಿಸಲು ಆಗ್ರಹಿಸಿ ಚಿತ್ತಾಪುರ ಪಟ್ಟಣ ಬಂದ್ ಕರೆ ನೀಡಿದ್ದು, ಪಟ್ಟಣ ಸಂಪೂರ್ಣ ಸ್ತಬ್ಧವಾಗಿ ಸಾರಿಗೆ ಸಂಚಾರ ಸ್ಥಗಿತಗೊಂಡಿತ್ತು. ಪ್ರತಿಭಟನೆಯಲ್ಲಿ ನೂರಾರು ಸಂಖ್ಯೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಭಾಗಿಯಾಗಿ ಪಟ್ಟಣದ ಪ್ರಮುಖ ಬೀದಿಗಳಿಂದ ಪ್ರತಿಭಟನೆ ಮೆರವಣಿಗೆ ನಡೆಸಿ ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನೆಯಲ್ಲಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಬಿಜೆಪಿ ಆರ್ಎಸ್ಎಸ್ ವಿರುದ್ಧ ಪ್ರತಿಭಟನೆಯಲ್ಲಿ ಘೋಷಣೆ ಕೂಗಿದ್ರು. ಇದೇ ವೇಳೆ ಅಭಿಮಾನಿಯೋರ್ವ ವಿಷ ಸೇವಿಸಲು ಯತ್ನಿಸಿದ್ದ, ಆದರೆ ಪೊಲೀಸರು ಅದನ್ನ ತಡೆದ್ರು.
ಬಿಜಾಪುರಿನಲ್ಲಿ ಸಾರ್ವಜನಿಕರು ಮತ್ತು ಪಕ್ಷ ವತಿಯಿಂದ ಒಂದು ಬಂದ್ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಉದ್ದೇಶ, ಕೆಲವು ದಿನಗಳ ಹಿಂದೆ ಸನ್ಮಾನ್ಯ ಕರ್ನಾಟಕ ಸರ್ಕಾರದ ಸಚಿವರು ಆದಂತಹ ಪ್ರಿಯಾಂಕ್ ಖರ್ಗೆಜಿಯವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ರು. ಏನಂತ ಕೇಳಿದ್ರೆ, ಕರ್ನಾಟಕ ರಾಜ್ಯದಲ್ಲಿ ಸಾರ್ವಜನಿಕ ಸ್ಥಳಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ, ಅನುದಾನಿತ ಶಾಲೆಗಳಲ್ಲಿ ಕೂಡ ಒಂದು ಆರ್ ಎಸ್ ಎಸ್ ಒಂದು ದುಶ್ಚಟಗಳನ್ನು ಬಂದ್ಬಿಟ್ಟು ಏನೋ ಒಂದು ಕೋಮದ ವಿಚಾರಗಳನ್ನು ಬಳಸುವ ವಿಚಾರದಿಂದ ಸಾರ್ವಜನಿಕ ಸ್ಥಳಗಳಾಗಲಿ ಸರ್ಕಾರಿ ಸ್ಥಳಗಳಾಗಲಿ ಅವರಿಗೆ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಪರ್ಮಿಷನ್ ಕೊಡಬಾರದು, ನಿರ್ಬಂಧ ಆಗಬಾರ್ದು ಸನ್ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಒಂದು ಪತ್ರ ಬರೆದಿದ್ರು. ಅದಕ್ಕೆ ಪತ್ರ ಬರೆದ್ರು ಒಂದೇ ತಕ್ಷಣ ಕಡನೆ ಆರ್ ಎಸ್ ಎಸ್ ಹೆಂಗಾಯ್ತು ಅಂತ ಕೇಳಿದ್ರೆ ಬೆಂಕಿ ಹಚ್ಚಿದಂಗೆ ಆಗ್ಬಿಟ್ಟಿದೆ. ಹಾ, ಇಲ್ಲ ಪ್ರಿಯಾಂಕ್ ಖರ್ಗೆ ಯಾಕೆ ಯಾರು ಕೇಳ್ತಾನೆ ಇರಲಿಲ್ಲ ನಮ್ಗೆ. ಇಲ್ಲ ಪ್ರಿಯಾಂಕ್ ಖರ್ಗೆ ಕೇಳ್ತಾ ಇದ್ದಾರೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವರೊಬ್ಬ ಸರ್ಕಾರ ಪ್ರತಿನಿಧಿಯಾಗಿ ಅವ್ರು ಕೇಳ್ತಕ್ಕಂಥ ಅಧಿಕಾರದಲ್ಲಿದ್ದಾರೆ, ಕೇಳ್ತಕ್ಕಂಥ ಜವಾಬ್ದಾರಿಯಲ್ಲಿದ್ದಾರೆ. ನಮ್ಮ ರಾಜ್ಯದಲ್ಲಿ ಅನಾಹುತ ಆಗ್ತದೆ, ಅದು ಹೊಣೆಗಾರ ಸರ್ಕಾರ ಹೋಗ್ಬೇಕಾಗ್ತದೆ. ಆ ಹೊಣೆಗಾರರಿಂದ ನಾವು ತಪ್ಪಿಸಬೇಕಾದ್ರೆ ಅಂತ ಒಂದು ನಿರ್ಬಂಧ ಮಾಡ್ತಕ್ಕಂಥ ಕೂಡ ಅನಿವಾರ್ಯವಾಗಿದೆ. ಅದನ್ನು ತಿಳ್ಕೊಂಡು ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆಜಿ ಅವರು ಒಂದು ನಿರ್ಬಂಧ ಆಗ್ಬೇಕಂದ್ಬಿಟ್ಟು ಮುಖ್ಯಮಂತ್ರಿಗೆ ಮನವಿ ಮಾಡಿದ್ರು. ಆ ತೀರ್ಮಾನ ತೆಗೆದುಕೊಳ್ಳುವ ಅಧಿಕಾರ ಇರೋದು ಮುಖ್ಯಮಂತ್ರಿ ಅವರಿಗೆ. ಅವರು ಕೂಡ ಇವತ್ತೇ ಒಂದು ಕ್ಯಾಬಿನೆಟ್ ಅನ್ನು ಚರ್ಚಿಸುವ ಮುಖಾಂತರ ಇಲ್ಲ ಆರ್ ಎಸ್ ನಿರ್ಬಂಧ ಮಾಡಬೇಕು ಮಾಡಬಾರ್ದು ಬಗ್ಗೆ ಒಂದು ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಆಗುತ್ತೆ. ಚರ್ಚೆ ಆದ ಮೇಲೆ ಒಂದು ತೀರ್ಮಾನಕ್ಕೆ ಬರ್ತಾರೆ. ಆದ್ರೆ ಆರ್ ಎಸ್ ಏಕೆಂಬಿಟ್ಟು ಪ್ರಿಯಾಂಕ್ ಖರ್ಗೆ ಅವರ ಮನೆತನಕ್ಕೆ ಅಗೌರವ ತರ್ತಕ್ಕಂಥ ಮಾತುಗಳನ್ನಾಗಿರ್ಬೋದು, ಅವಾಚ್ಯ ಶಬ್ದಗಳನ್ನು ಮಾತಾಡ್ತಕ್ಕಂಥ ಕೂಡ ನಾವೆಲ್ಲರೂ ಕೂಡ ಪಕ್ಷ ವತಿಯಿಂದ, ಸಾರ್ವಜನಿಕ ವತಿಯಿಂದ ನಾವು ಖಂಡಿಸ್ತೇವೆ. ಯಾಕಂತ ಕೇಳಿದ್ರೆ ನಾನು ಒಂದು ಆರ್ ಎಸ್ ಎಸ್ ಒಂದು ಮನವಿ ಇದೆ, ಅವರು ಆರ್ ಎಸ್ ಎಸ್ ವ್ಯಕ್ತಿ ಅಂತ ಹೇಳ್ತಾ ಇದ್ದಾರೆ. ಆರ್ ಎಸ್ ಎಸ್ ಅವರು ಸ್ಪಷ್ಟೀಕರಣ ಕೊಡಬೇಕು. ಮೊದಲ ಆರ್ ಎಸ್ ಎಸ್ ಅದರವಿಲ್ಲ. ಫಸ್ಟ್ ಆರ್ ಎಸ್ ಎಸ್ ಅನ್ನು ಆಗಿದ್ರೆ, ನೀವು ಶಿಸ್ತುಬದ್ಧ ಒಂದು ಸಂಘಟನೆ ಆಗಿದ್ರೆ ಅವ್ರು ತಕ್ಷಣದಿಂದ ಆರ್ ಎಸ್ ಎಸ್ ಉಚ್ಚಾಟನೆ ಮಾಡ್ಬೇಕಂದ್ರೆ ನಾವು ಪಕ್ಷ ವತಿಯಿಂದ ಸಾರ್ವಜನಿಕರಿಂದ ಮನವಿ ಮಾಡ್ತಿದ್ವಿ. ಇವತ್ತು ಸರ್ಕಾರದವರು ಕೂಡ ಒಂದು ಎಸ್ ಐ ಟಿ ರಚನೆ ಮಾಡುವ ಮುಖಾಂತರ ಯಾರೇ ಹೊಣೆಗಾರರು ಕೂಡ ಅವರನ್ನು ತಪ್ಪಿಗೆ ಶಿಕ್ಷೆ ಕೊಡುವ ಮುಖಾಂತರ ಇವತ್ತು ಪ್ರಧಾನಮಂತ್ರಿಗಳನ್ನು ಕೂಡ ನಾವು ಮನವಿ ಮಾಡ್ತೀವಿ. ನೀವು ಇವತ್ತು ನೀವು ಆರ್ ಎಸ್ ಗೆ ಸಪೋರ್ಟ್ ಮಾಡ್ತಾ ಇದ್ದೀರಿ, ಇಂತಹ ಚಟುವಟಿಕೆ ಬರ್ತಕ್ಕಂಥ ಸಂದರ್ಭದಲ್ಲಿ ತಾವು ಕೂಡ ವಿರೋಧ ಮಾಡಿದ್ರೆ ನಮ್ಮ ಭಾರತ ದೇಶ ಶಾಂತ ರೀತಿಯಲ್ಲಿ ಸಾಧ್ಯತೆ ಮಾತು ಕೂಡ ಪ್ರಧಾನಮಂತ್ರಿ ಹೇಳಬೇಕು. ಸನ್ಮಾನ್ಯ ಮುಖ್ಯಮಂತ್ರಿ ಕೂಡ ಎಸ್ ಐ ಟಿ ರಚನೆ ಮಾಡುವ ಮುಖಾಂತರ ಈ ಒಂದು ನ್ಯಾಯಕ್ಕೆ ಒಂದು ಬೆಲೆ ಕೊಡ್ಬೇಕಂತ ಹೇಳ್ಬಿಟ್ಟು ನಾವು ಪಕ್ಷದ ವತಿಯಿಂದ ಮತ್ತು ಸಾರ್ವಜನಿಕ ವತಿಯಿಂದ ಮನವಿ ಮಾಡಿಕೊಡ್ತೀವಿ.
ಇಂದು ವಿಶೇಷವಾಗಿ ಚಿತ್ತಾಪುರ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಮತ್ತು ವಾಡಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಚಿತ್ತಾಪುರ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲಾ ಗ್ರಾಮಗಳಿಂದ ಮತ್ತು ಚಿತ್ತಾಪುರ ಪುರಸಭೆಯಲ್ಲಿ ಪಟ್ಟಣದಲ್ಲಿರ್ತಕ್ಕಂಥ ಎಲ್ಲ ಮುಖಂಡರ, ಕಾಂಗ್ರೆಸ್ ಪಕ್ಷದ ಮುಖಂಡರ ನೇತೃತ್ವದಲ್ಲಿ ಇವತ್ತು ನಾವು ಬಂದ್ ಆಚರಣೆಯನ್ನು ಕರಿಬೇಕು ಮಾಡಿದ್ದೇವೆ. ಆದ್ರೆ ಈ ಬಂದ್ ಆಚರಣೆ ಬಹಳ ಪ್ರಾಮುಖ್ಯವಾಗಿರ್ತದೆ. ಯಾಕಂದ್ರೆ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರು ಇವತ್ತು ಅವರಿಗೆ ಒಬ್ಬ ಯಾರೋ ಆರ್ ಎಸ್ ಎಸ್ ನ ಒಬ್ಬ ಮುಖಂಡ ಅವರು ಹೇಳಿದ ಮುಖ್ಯಮಂತ್ರಿ ಬರೆದು ಕೊಟ್ಟಿರ್ತಕ್ಕಂಥದ್ದು ಏನು ವೈಯಕ್ತಿಕವಲ್ಲ, ಯಾವುದೇ ಒಂದು ಸರ್ಕಾರದ ಕಾರ್ಯಕ್ರಮದ ಸರ್ಕಾರದ ಜಾಗದಲ್ಲಿ ಆರ್ ಎಸ್ ಎಸ್ ನ ಕಾರ್ಯಕ್ರಮ ಮಾಡಬಾರದು, ಖಾಸಗಿ ಮಾಡ್ಲಿಕ್ಕಂತ ಹೇಳಿದಂತ ನಿಜವಾಗಿರ್ತಕ್ಕಂಥ ಮಾತು. ಆದ್ರೆ ಅದಕ್ಕೆ ತಪ್ಪು ತಿಳಿದ ವೈಯಕ್ತಿಕವಾಗಿ ಪ್ರಿಯಾಂಕರ ಮೇಲೆ ಇವತ್ತು ಅವರು ಗಂಭೀರ ಆರೋಪ ಮಾಡಿ ಇವತ್ತು ಪ್ರಿಯಾಂಕ್ ಖರ್ಗೆ ಅವರಿಗೆ ಈ ಜೀವ ಬೆದರಿಕೆ ಹಾಕಿ ಮಾಡಿರ್ತಕ್ಕಂಥದ್ದನ್ನು ಸಹ ಒಬ್ಬ ಆರ್ ಎಸ್ ಎಸ್ ನ ಒಬ್ಬ ಮುಖ್ಯಸ್ಥ ಬಹಳ ಕೆಟ್ಟ ಶಬ್ದಗಳಿಂದ ಅವರ ಕುಟುಂಬದವರಿಗೆ ಬೈದಿರ್ತಕ್ಕಂಥದ್ದನ್ನು ಸಹ ಇವತ್ತು ಖಂಡನೀಯಾಗಿ ನಾವು ಹೇಳ್ಬೇಕಾಗ್ತದೆ. ಯಾಕಂದ್ರೆ ಅವನಿಗೂ ಸಹ ಇವತ್ತು ತಾಯಿ ಇರ್ಬೋದು, ಅಕ್ಕ ತಂಗಿಯರು ಇರ್ಬೋದು, ಮಾಡಿ ಬೇರೆಯವ್ರ ಬಗ್ಗೆ ಅವಹೇಳನಕಾರಿ ಮಾತಾಡ್ತಕ್ಕಂಥದ್ದನ್ನು ಸರಿಯಲ್ಲ. ಅದಕ್ಕಾಗಿ ಇವತ್ತು ನಾವು ಚಿತ್ತಾಪುರ ಮತ್ತು ಎಲ್ಲ ಪಕ್ಷದ ನಮ್ಮ ಮುಖಂಡರು, ಕಾರ್ಯಕರ್ತರು, ಯುವಕರು, ಯುವ ಘಟಕದವರು ಎಲ್ಲರೂ ಕೂಡಿಕೊಂಡು ಇವತ್ತು ಪ್ರಿಯಾಂಕ್ ಖರ್ಗೆ ಅವರಿಗೆ ಮಾಡಿದ್ದು ಅಪಮಾನ ಅಂತ ಹೇಳ್ಕೊಂಡು ಇವತ್ತು ನಾವು ಬಂದ್ ಆಚರಣೆ ಮಾಡಿರ್ತಕ್ಕಂಥದ್ದು. ಇದಕ್ಕೆ ನಮ್ಮ ಚಿತ್ತಾಪುರ ತಾಲೂಕಿನ ಎಲ್ಲ ವ್ಯಾಪಾರಸ್ಥರು ಇವತ್ತು ಬಟ್ಟೆ ಅಂಗಡಿಯವರು ಇರ್ಬೋದು, ಕಿರಾಣಿ ಅಂಗಡಿಯವರು ಇರ್ಬೋದು, ಚಹಾ ಅಂಗಡಿಯವರು ಇರ್ಬೋದು, ಅನೇಕ ಸಣ್ಣ ಪುಟ್ಟ ಅಂಗಡಿಗಳು ಸಹ ಇವತ್ತು ಬಂದ್ ಮಾಡಿ ಈ ಕರೆಗೆ ಹೋಗೊಟ್ಟು ಎಲ್ಲರೂ ಸಹ ಇದರಲ್ಲಿ ಭಾಗಿಯಾಗಿರೋ ಅವರಿಗೆ ನಾವು ಧನ್ಯವಾದಗಳನ್ನ ಹೇಳ್ಬೇಕು. ಯಾಕಂದ್ರೆ ಕೆಲವು ಕಡೆ ಪೈಪೋಟಿ ಇರ್ತಾವ, ಯಾಕೆ ಮಾಡ್ತಾರೆ ಏನಂತ. ಇವತ್ತು ಕರಾವಳಿ ಪ್ರದೇಶದಲ್ಲಿ ಎಷ್ಟೋ ಘಟನೆಗಳಾಗ್ಯಾವ, ಆದ್ರೆ ಚಿತ್ತಾಪುರದಲ್ಲಿ ಆ ಘಟನೆಗಳಿಲ್ಲ. ಆದ್ರೆ ಇವತ್ತು ನಿಜವಾಗಿಯೂ ಶಾಂತಿಯುತವಾಗಿ ನಾವು ಬಂದ್ ಆಚರಣೆ ಮಾಡ್ತಕ್ಕಂಥದ್ದನ್ನು ಸಹ ಇವತ್ತು ಪ್ರಿಯಾಂಕ್ ಖರ್ಗೆ ಅವರಿಗೆ ನೆಮ್ಮದಿ ತರ್ತಕ್ಕಂಥದ್ದು, ಒಬ್ಬ ಶಾಸಕರಿಗೆ ನೆಮ್ಮದಿ ತರ್ತಕ್ಕಂಥದ್ದು. ಯಾಕಂದ್ರೆ ಅವರು ವೈಯಕ್ತಿಕವಾಗಿ ರಾಜ್ಯ ಮಟ್ಟದಲ್ಲಿ ಬೆಳೆದಿರ್ತಕ್ಕಂಥ ಒಬ್ಬ ಧೀಮಂತ ನಾಯಕ, ಅವನಿಗೆ ಸಹ ಈ ರೀತಿ ಮಾಡ್ತಾರಂದ್ರೆ ಸರಿಯಲ್ಲ. ಅದಕ್ಕಾಗಿ ನಾವು ಸಹ ಇವತ್ತು ಎಲ್ಲ ನಮ್ಮ ಪಕ್ಷದ ಮುಖಂಡರು ಕೂಡ ಇವತ್ತು ಯಾರು ಅವರು ಅವೇಚ ಶಬ್ದ ಅವನಿಗೆ ಏನಾದ್ರು ಜೀವದ ಶಿಕ್ಷೆ ಆಗ್ಬೇಕು, ಏನಾದ್ರೂ ಅವ್ರ ಬಗ್ಗೆ ಶಿಕ್ಷೆ ಆಗ್ತಕ್ಕಂಥ ವ್ಯವಸ್ಥೆ ಮಾಡ್ಬೇಕು.
Bureau report, S S V news, Kalaburagi.